ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ. ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ. ಏಳು ಬೆಟ್ಟಗಳೆಲ್ಲ ತಿರುಗಿ ನಿನ್ನ ಕಾಣದೆ ಹುಡುಕಿದೆವಯ್ಯ. ಏಳು ಬೆಟ್ಟಗಳೆಲ್ಲ ತಿರುಗಿ ನಿನ್ನ ಕಾಣದೆ ಹುಡುಕಿದೆವಯ್ಯ. ಏಕೆ ನೀ ಗಿರಿಯಲ್ಲಿ ಶಿಲೆಯಾಗಿ ನಿಂತೆ ಹರಿ, ಏಕೆ ನೀ ಗಿರಿಯಲ್ಲಿ ಶಿಲೆಯಾಗಿ ನಿಂತೆ ಹರಿ, ಭಕ್ತರ ಮೇಲೆ ನಿನಗೆ ಕರುಣೆ ಇಲ್ಲವೇ. ಶೇಷವಾಹನ ಓಹೋ ಗರುಡ ವಾಹನ ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ. ನೀನು ವಜ್ರ ಕವಚಧಾರಿಯಾಗಲು ನಾವು ಕಣ್ತುಂಬ ನಿನ್ನ ನೋಡಲು. ನೀನು ವಜ್ರ ಕವಚಧಾರಿಯಾಗಲು ನಾವು ಕಣ್ತುಂಬ ನಿನ್ನ ನೋಡಲು. ನಿನ್ನ ಶಂಖ ಅಂದ ನಿನ್ನ ಚಕ್ರ ಚಂದ, ನಿನ್ನ ಶಂಖ ಅಂದ ನಿನ್ನ ಚಕ್ರ ಚಂದ, ಮೂರು ನಾಮ ನೋಡಲು ಮನಕ್ಕೆ ಆನಂದ. ಸಿಂಹವಾಹನ ಓಹೋ ಗಜವಾಹನ ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ. ವಕುಳದೇವಿಯು ನಿನ್ನಯ ಮಾತೆ, ಬಿಬಿ ನಾಚಾರಿಯು ನಿನ್ನ ಪ್ರೀತೆ. ವಕುಳದೇವಿಯು ನಿನ್ನಯ ಮಾತೆ, ಬಿಬಿ ನಾಚಾರಿಯು ನಿನ್ನ ಪ್ರೀತೆ. ಶ್ರೀದೇವಿ ನಿನ್ನ ರಾಣಿ, ಭೂದೇವಿ ನಿನ್ನ ವೇಣಿ, ಶ್ರೀದೇವಿ ನಿನ್ನ ರಾಣಿ, ಭೂದೇವಿ ನಿನ್ನ ವೇಣಿ, ನೀಲಾದೇವಿ ನಿನಗೆ ನೀಲ ಕೊಟ್ಟಳಲ್ಲವೇ. ಅಶ್ವವಾಹನ ಕಲ್ಪವೃಕ್ಷವಾಹನ ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ. ಸಹಸ್ರನಾಮದಿಂದ ನಿನ್ನ ಅರ್ಚಿಸಿ ಪುಷ್ಪಮಾಲೆಯನ್ನೇ ನಿನಗೆ ಅರ್ಪಿಸಿ. ಸಹಸ್ರನಾಮದಿಂದ ನಿನ್ನ ಅರ್ಚಿಸಿ ಪುಷ್ಪಮಾಲೆಯನ್ನೇ ನಿನಗೆ ಅರ್ಪಿಸಿ. ಸಪ್ತಗಿರಿ ವಾಸನೆ ಶ್ರೀ ವೆಂಕಟೇಶನೇ, ಸಪ್ತಗಿರಿ ವಾಸನೆ ಶ್ರೀ ವೆಂಕಟೇಶನೇ, ರಘುಕುಲ ನಂದನ ಗೋವಿಂದ. ಶೇಷವಾಹನ ದೊಡ್ಡ ಶೇಷವಾಹನ ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ. ಆದಿಶೇಷನಾಕಾರ ಶೇಷಾಚಲ, ವೇದಗಳ ಓಂಕಾರ ವೇದಾಚಲ. ಆದಿಶೇಷನಾಕಾರ ಶೇಷಾಚಲ, ವೇದಗಳ ಓಂಕಾರ ವೇದಾಚಲ. ಗರುಡಾದ್ರಿ ವೃಷಭಾದ್ರಿ ಅಂಜನಾದ್ರಿ ನೀಲಾದ್ರಿ, ಗರುಡಾದ್ರಿ ವೃಷಭಾದ್ರಿ ಅಂಜನಾದ್ರಿ ನೀಲಾದ್ರಿ, ವೆಂಕಟೇಶನಿರುವುದೇ ವೆಂಕಟಾಚಲ. ಹನುಮವಾಹನ ಓಹೋ ಹಂಸವಾಹನ ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ. ನಮ್ಮ ಪಾಪಗಳೆಲ್ಲ ಕಳೆಯಲು ನಿನ್ನ ಪುಷ್ಕರಣಿಯಲ್ಲಿ ಮಿಂದೆವು. ನಮ್ಮ ಪಾಪಗಳೆಲ್ಲ ಕಳೆಯಲು ನಿನ್ನ ಪುಷ್ಕರಣಿಯಲ್ಲಿ ಮಿಂದೆವು. ಶ್ರೀವಾರಿ ಸೇವೆಯನು ಮಾಡಲು ಬಂದಿಹೆವು, ಶ್ರೀವಾರಿ ಸೇವೆಯನು ಮಾಡಲು ಬಂದಿಹೆವು, ನೀನು ನಮಗೆ ಮೋಕ್ಷವನ್ನು ಕರುಣಿಸಯ್ಯ. ಸೂರ್ಯವಾಹನ ಓಹೋ ಚಂದ್ರವಾಹನ ತಿರುಮಲ ವಾಸನೆ ವೆಂಕಟೇಶ್ವರ, ನಾವು ನಿನ್ನ ಬೇಡುವೆವು ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ ವೆಂಕಟೇಶ್ವರ ಓಹೋ ತಿರುಮಲೇಶ್ವರ.